ರಾಜ್ಯ ಸರ್ಕಾರ ಧಾರ್ಮಿಕ ದತ್ತಿ ಇಲಾಖೆ ಕಾಯ್ದೆ ತಿದ್ದುಪಡಿಗೆ ಮುಂದಾಗಿದೆ ಎಂದು ಆರೋಪಿಸಿ ಕರ್ನಾಟಕ ದೇವಸ್ಥಾನ, ಮಠ ಮತ್ತು ಧಾರ್ಮಿಕ ಸಂಸ್ಥೆಗಳ ಮಹಾಸಂಘ ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಸಿತು. ನಗರದ ಜನರಲ್ ತಿಮ್ಮಯ್ಯ ವೃತ್ತದಲ್ಲಿ ಜಮಾಯಿಸಿದ ದೇವಸ್ಥಾನಗಳ ಮಹಾಸಂಘದ ಪ್ರಮುಖರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಅಸಮಾಧಾನ ವ್ಯಕ್ತಪಡಿಸಿದರು. ಈ ಸಂದರ್ಭ ಮಾತನಾಡಿದ ಮಹಾಸಂಘದ ಸಂಯೋಜಕ ವಿಜಯಕುಮಾರ್, ರಾಜ್ಯ ಸರ್ಕಾರ ಕರ್ನಾಟಕ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮಾದಾಯ ದತ್ತಿಗಳ ಅಧಿನಿಯಮ 1997ಕ್ಕೆ ಮತ್ತಷ್ಟು ತಿದ್ದುಪಡಿಯನ್ನ ಮಾಡಿದೆ. ಈ ತಿದ್ದುಪಡಿಯಲ್ಲಿ ಹಲವಾರು ದೋಷಗಳಿದ್ದು, ಅವುಗಳು ದೇವಾಲಯಗಳ ಪರಂಪರೆಯ ರಕ್ಷಣೆಯ ಹಿತದೃಷ್ಟಿಯಿಂದ ಅತ್ಯಂತ ಅಪಾಯಕಾರಿಯಾಗಿದೆ. ಆದ್ದರಿಂದ ಈ ಕಲಂಗಳನ್ನು ರದ್ದು ಮಾಡಬೇಕೆಂದು ಒತ್ತಾಯಿಸಿದರು. ಹೊಸೂರು ದೇವಾಲಯ ಸಮಿತಿಯ ಹೊಸೂರು ಧರ್ಮಜ, ಕುಶಾಲನಗರ ಮುತ್ತಪ್ಪ ದೇವಾಲಯದ ಪವನ್ ಬಿದ್ದಪ್ಪ, ಕುಶಾಲನಗರ ಸಾಯಿ ದೇವಾಲಯದ ಓಬಲ್ ರೆಡ್ಡಿ, ಮಡಿಕೇರಿಯ ಶ್ರೀ ಚೌಡೇಶ್ವರಿ ದೇವಾಲಯದ ಜಗದೀಶ್, ಗಜಾನನ, ಕಂದಿಕಾ ಪರಮೇಶ್ವರಿ ದೇವಾಲಯದ ಯೋಗೇಶ್ ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸಿದರು.
ಅವರೆಲ್ಲ ಅನಾಚಾರಗಳನ್ನು ಸಹಿಸುವುದು, ಅವರೆಲ್ಲರ ಅನಾಚಾರಗಳಿಗೆ ರಕ್ಷಣೆ ಕೊಡುವುದು. ಇದು ಡ್ರೋನ್ಗಿ ಸೆಕ್ಯುಲರ್ ಭಯೋತ್ಪಾದಕತೆಯ ವಿಷದ ಇಂಜೆಕ್ಷನ್ ಪ್ರಭಾವಕ್ಕೊಳಗಾಗಿ ಹಿಂದೂ ಸಮಾಜ ನಿಸ್ತೇಜಗೊಂಡಿದೆ. ಅಪಹರಿಸಿಕೊಂಡು ಹೋಗ್ತೇವೆ ಲವ್ ಜಿಹಾದ್ ಹೆಸರಲ್ಲಿ. ನಿಮ್ಮನ್ನು ಬಸ್ಸಿನಲ್ಲಿ ಫ್ರೀಯಾಗಿ ಕರ್ಕೊಂಡು ಹೋಗ್ತೇವೆ, ನಿಮ್ಮ ಹುಡುಗನನ್ನ ಮತಾಂತರ ಮಾಡಲಿಕ್ಕೆ ಅವಕಾಶ ಕೊಡಿ. ಕರ್ನಾಟಕ ಸರ್ಕಾರದ ಈ ದೇಶದ್ರೋಹಿ ನೀತಿಯ ವಿರುದ್ಧ, ಈ ಹಿಂದೂ ವಿರೋಧಿ ನೀತಿಯ ವಿರುದ್ಧ, ಅಲ್ಲಗಳೆಯುವಂತಹ ಪಾಪಿಗಳನ್ನ, ಭಯೋತ್ಪಾದಕರಿಗೆ ಬೆಂಬಲವಾಗಿ ನಿಲ್ಲತಕ್ಕಂತಹ ಪಾಪಿಗಳನ್ನ, ಬಾಂಬ್ ಭಯೋತ್ಪಾದಕರಿಗೆ ಬೆಂಬಲ ಕೊಡತಕ್ಕಂತಹ ಪಾಪಿಗಳನ್ನ ರಕ್ಷಣೆ ಮಾಡತಕ್ಕಂತಹ ಸರ್ಕಾರ.